ಏನ್ಪ ಈಗಿನ ಜನಕ್ಕ, ಮಿಷನ್ದಕ್ಕ ನಂಬಿಕೆನೇ ಇಲ್ಲ. ಪೆಟ್ರೋಲ್ ಹಾಕಿರು ಅಕ್ಕಿ ಮಾಡಿ ಹಾಕನಾಕತ್ತಾರ. ಪಂಪಿಗ್ರ ಯಾಕೆ ಬರ್ತಾರ? ಲಗು ಲಗು ಲೆಕ್ಕ ಮಾಡ. ಬಿಕನಾಶಿ ತಮ್ಮ, ತಲೆಯಾಗ ಕೂದ್ಲಿಲ್ಲ ಅನ್ನೋ ಕಾರಣಕ್ಕೆ ಬಿಡಾಕತ್ತೀನಿ ನಿನಗ.
ಕೂದ್ಲ ಬೇರೆ ಕಡೆ ಇಲ್ಲ.
ಅದಾವ, ಆದ್ರ ಅವ್ನ್ ತೋರ್ಸಂಗಿಲ್ಲ ನಾನು. ಇವತ್ ನಮ್ ಸರ್ ಪೆಟ್ರೋಲ್ ಜಾಸ್ತಿ ಮಾರಿದ್ರ ಬೋನಸ್ ಕೊಡ್ತೇನೆ ಅಂದಾರ ನನಗ. ಯಾವ ನೋಡಿದ್ರೆ ಗಾಡಿ ಬರಾಕತ್ತಿಲ್ಲ. ನಾನೇ ನಿಂತು ಒದರ್ತೇನೆ. ಬರ್ರಿ ಬರ್ರಿ ಬರ್ರಿ, 102 ರೂಪಾಯಿ ಪೆಟ್ರೋಲ್, ಪೆಟ್ರೋಲ್ ಬರ್ರಿ. ಅಣ್ಣಾರ ಅಕ್ಕಾರ ಬರ್ರಿ ಬರ್ರಿ, ಪೆಟ್ರೋಲ್ ಹಾಕೊಂಡು ಬರ್ರಿ. ಅಪ್ಪ ಅಂದ್ರ ಅಣ್ಣ ಏನ್ ಹಾಕ್ಲಿಲ್ರಿ?
ಯಾಕೆ?
ಏ ಹಂಗೆ ಎಲ್ಲಿದ್ಲೇ ಅದ, ಎಲ್ಲಿದ್ದ ಬದ್ಬಾ ಸರ್ಸಿ ಮಗನ ನಂದರ್ಬೇಕ್ ನೋಡಿದೆ.
ಏ ನಿಂದಲ್ಲ ಅಣ್ಣ, 4 ದಿನ ಇಲ್ಲೇ ಕೆಲ್ಸಕ್ಕೆ ಬಂದಿನಪ್ಪ. ಪೇಮೆಂಟ್ ಕೊಟ್ಟಿರ್ಕಲ್ಲ, ಅದಕ್ಕೆ ಟಿ ಶರ್ಟ್ ತಗೊಂಡ್ ಹೋಗ್ಬಿಟ್ಟೇನಿ.
ಏ ಹಾಪ್ ತುಳೆ ಮಗನ, ನೀ ಹಂಗೆ ತುಡು ಮಾಡಿ ನನ್ ಪೇಮೆಂಟ್ ನ ಕಟ್ ಮಾಡ್ಯಾರ.
ಆ ಫುಳಿ ಮಗನ, ನಿಂದ ಯಾಕೆ ಕಟ್ ಮಾಡ್ತಾರ ಪೇಮೆಂಟ್? ನಾನ್ ಪೇಮೆಂಟ್ ಕೊಟ್ಟಿಲ್ಲ, ನಾ ತಗೊಂಡೋಗೇನಿ.
ಹೇಳಿದ್ರೆ ಹೋಯ್ತೀಯ, ಸುಮ್ ಪೆಟ್ರೋಲ್ ಹಾಕೊಂಡ್ ಹೋಗಿ ಈಗ.
ನೀ ಸುಮ್ಮನೆ ಪೆಟ್ರೋಲ್ ಹಾಕಿ ಈಗ.
ಎಷ್ಟ್ ಹಾಕ್ಲಿ ಅಣ್ಣ? ಏನ್ ಹಾಕ್ಲಿ ಅಣ್ಣ?
ಏನ್ ಹಾಕ್ತಿ ನೋಡು.
ಪೆಟ್ರೋಲ್ ಐತಿ, ಡೀಸೆಲ್ ಐತಿ, ಚುಮ್ನಿ ಎಣ್ಣೆ ಐತಿ, ಎಣ್ಣೆ ಐತಿ, ಬೆಣ್ಣೆ ಐತಿ, ತುಪ್ಪ ಐತಿ, ಏನ್ ಹಾಕ್ಲಿ? ಹಾಲು ಮೊಸರು ಗಿಸರು ಎಲ್ಲ ಐತಿ.
ಮತ್ತೇನಾರ ಐತೆನ?
ಐತಲ್ಲ, ಕೊಳ್ಳಿ ಪೆಟ್ರೋಲ್ ಐತಿ.
ಹಾಕೋ ಬಾಡ್ಯಾನ ಮಗನ, ಪೆಟ್ರೋಲ್ ಹಾಕ.
ಕೇಳಕ್ ಎಷ್ಟು ಜಿಗದಾಡಕತ್ತಿಯಲ್ಲ. ಎಷ್ಟದ ಹಾಕಿ ಪೆಟ್ರೋಲ್?
10 ರೂಪಾಯ್ದ ಹಾಕೋ ಮಾರ.
10 ರೂಪಾಯ್ದ? ಲೇ ಮಬ್ ಬಡ್ಸಿ ಮಗನ, 10 ರೂಪಾಯಕ್ಕ ಸಣ್ಣ ನೀರಿನ ಬಾಟ್ಲಿ ಬರಾಕತ್ತಿಲ್ಲ. ಇದ್ರಾಗ 10 ರೂಪಾಯಿ ಪೆಟ್ರೋಲ್ ಬರ್ತೈತಿ ನಿನಗ? 10 ರೂಪಾಯಿ ಪೆಟ್ರೋಲ್ ಹಾಕಿನ ತಿಳ್ಕೊ, ನೀನು ರೈಲ್ವೆ ಗೇಟ್ ಮಟ್ಟ ಹೋಗಂಗಿಲ್ಲ ನೀ.
ನನ್ನ ಗಾಡಿ ಮೈಲೇಜ್ ಐತಪ್ಪಿ, ನಿನಗತಿ ಅಲ್ಲ. 10 ರೂಪಾಯ್ದ ಹಾಕ, ನಂಗೆ ಸಾಕು.
ಏನ ನಿನ್ ಗಾಡಿ ಮೈಲೇಜ್ ಕೊಡ್ತೈತಿ? ಏ ಮಬ್ ಬಾಡ್ಸಿ ಮಗನ, ನಿನ್ನ ಕಾಲ ಹತ್ತು ಅಲ್ಲು. ಮತ್ ಗಾಡಿ ಮೈಲೇಜ್ ಕೊಡ್ತೇನಂತ. 10 ರೂಪಾಯ್ದ ಹಾಕ್ಲೆ?
10 ರೂಪಾಯಿ ಐತಲ್ಲ ಹೇಳಾತಿ ಅಂದ್ರ ಒಂದ್ 50 ರೂಪಾಯ್ದ ಹಾಕ ಹೋಗ್ಲಿ.
ಮತ್ ಹಿಂಗ್ ಬಾ ದಾರಿಗೆ. ಏ ಆ ಕೊಳೆ ಮಗನ, ತೊಗೊಂಡ್ ಹಾಕಿ ನೋಡ್ ಮನಿಗೆ. ಬಿಡಲೇ. ಸುಳ ತಲಿ ತಿಂತಿರಲ್ಲಿ ಮರ ನೀವು. ತಲಿ ತಿನ್ನೋದಕ್ಕೆ ನಾನು ತಲೆ ಕೂದಲೆಲ್ಲ ಉದುರು ಹೊಂಟು.
ಓ ಇಡಿ 10 ರೂಪಾಯಿ.
ಎಲ್ಲ ಎಟ್ರದ ಅಕ್ಕಿ ಒಂದ್ ಟ್ರಿಪಲ್ ಅಂತ ಬಿಟ್ನಂದ್ರ ನೋಡ, 50 ರೂಪಾಯಿ ಅಕ್ಕಿ ಕೊಡ ಬಾಡ್ಯಾನ ಮಗನ.
ನೋಡಿದಿ ಮತ್ ಹೆಂಗ್ ಇಸ್ವಾಕ್ ಬಂದಿ, ಒಂದ್ ಹನಿ ಬಿಡುದಿಲ್ಲಲ್ಲ ಮತ್ ಹೊಳ್ಳೆ.
ಹಾ, ಓ ಇಡಿ.
ಬಿಲ್ ಕೊಳ್ಳಿ.
ಈ ನೆಟ್ಟಗ ಮನಿಗ್ ಹೋದ್ರಿ ಚಲೋ, ಇಲ್ಲ ಅಂದ್ರ ಪಂಪನ್ಯಾಗಿನ ಮಂದಿ ಅಟ್ಟು ಕರ್ಸಿ ಬಡಿಸಿ ಬಿಡ್ತಾನ ನೋಡ. ಮಕ್ಕರ್ಯ ಬಂದ್ ಹಂಗ ನಿಂತ್ ಬಿಡ್ತಾರ, ಪೆಟ್ರೋಲ್ ಹಾಕಕ್ ನಿಂತು ಬಿಡ್ತಾರ.
ಅಣ್ಣ ಎಷ್ಟು ಹಾಕಿದ್ರಿ? 100.
ಏನು ಮರ ಕಿರಿ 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 ಹಚ್ಚಿ ಬಿಡ್ತಾರಪ್ಪ. ಯಾರು ಒಂದ್ 10 ರೂಪಾಯಿ ಜಾಸ್ತಿ ಕೊಟ್ಟು ಹೊಂಟಿಲ್ಲ ನೋಡಿ ಇವತ್ತು. ಬರ್ರಿ ಅಣ್ಣಾರ, ಬರ್ರಿ ಬರ್ರಿ ಬರ್ರಿ. ಏ ಬಂದ್ರ ಇವ್ರು ಬಂದಿ ಸ್ಟೈಲ್ ನೋಡ್ರಿ, ಫುಲ್ ಟ್ಯಾಂಕ ಮಾಡಿಸ್ಬೋದಪ್ಪ ಇವ್ರ.
ಒಂದ್ 50 ರೂಪಾಯಿ ಪೆಟ್ರೋಲ್ ಹಾಕ.
ಹಾ, 50 ರೂಪಾಯಿ ಪೆಟ್ರೋಲ್? ಏ ತಮ್ಮ, ಯಾವ ಊರಿನಿಂದ?
ಹಿಮಾಲಯ.
ಅಲ್ಲಿಂದ ಬರಕ್ ಸ್ಪ್ಲೆಂಡರ್ ಗಾಡಿ ತೊಗೊಂಬಂದಿ. ಬ್ಯಾಂಕ್ ಯಮ್ಮ ಅವನಿ. ನಿನ್ ಮಕ್ಕ ತೋರ್ಸ್ ನೋಡೋಣ.
ಮಕ ಅಲ್ಲ, ಎಲ್ಲ ತೋರಿಸ್ತೇನೆ ತಡಿ.
ನಿನ್ ತಲ್ಯಾಗ ಐಸ ಬಿದ್ದಿಲ್ಲಲ್ಲ. 50 ರೂಪಾಯಿ ಅಲ್ವ? ಇದೇ ಧಾರವಾಡಿಂದ ಬಂದ್ ಹಿಮಾಲಯ ಅಂತ.
ಅಲ್ಲಿ ಬರೀ ಐತಲ್ಲ.
ಹಾ, ನಮ್ಮಮ್ಮ ಮಾಡಿದ್ದ.
ಕರ್ಮ.
ಅಲ್ಲ, ಬೋಳ.
ರೊಕ್ಕ ಕೊಡ. ರೊಕ್ಕ. ಪಾಪ ಇವತ್ತು ಕೂತು ಆಸ್ಪತ್ರೆಯಿಂದ ಬಿಟ್ಟು ಕಳ್ಸ್ಯಾರ. ಅಯ್ಯೋ, ಇದೊಂದು ಪ್ಯಾಕೆಟ್ ಅಂದ್ರೆ ಇನ್ನೊಂದು ಪ್ಯಾಕೆಟ್. ಏ ಛೀ, ಹೊಲ ಸೈಲೆಂಟ್ ಕೈ ಹಾಕತ್ತ. ಫೋನ್ ಪೇ.
ಹಾ, ನಾ ರೊಕ್ಕ ತೆಗ್ಯಾಕತ್ತಾರ, ಮೊಬೈಲ್ ತೆಗ್ದಲ್ಲೋ.
ಫೋನ್ ಪೇ.
ಮಾಡ.
ಸ್ಕ್ಯಾನರ್. ಎಳೆ ಹಾಕಿದ್ಲಿ ಬಾಳೆ ಅಂತ ಪರಿ ನೋವು ಆಗ್ಯಾವು.
ನಾ ಎಲ್ಲಾರ ಹಾಕ್ತೇನೆ, ನಿನ್ಗೆ ಎದಕ್ ಬೇಕ?
ನೋಡ, ಆಗೈತಿ.
ಆಗೈತು.
ಮಕ್ಕಳ ಹಾಕು ಬಾಳೆ.
ನನಗ ಮುಕ್ಕಳ ಹಾಕು ಅಂತಿ? ನಾ ತಿಂತೇನೆ ಇಡ್ಲಿ ವಡ. ನನ್ನ ಬಗ್ಗೆ ಮಾತಾಡಿದಾರೆ ಮಕ್ಕಳ ಆಡ ಹೋಗ. ಹಳ್ಯಾಣ ಮಕ್ಳು ಬೆಳಿಗ್ಗೆ ಎದ್ದು ಕಿರಿಕಿರಿ ಚಾಲೂ ಮಾಡಿದ್ರೆ ಯಾವ ಚಲೋ ಗಿರಾಕಿ ಬರಾಕತ್ತಿಲ್ಲ. ಅಣ್ಣ ಒಂದ್ 20 ಲೀಟರ್ ಕ್ಯಾನ ತಂದ.
ಏ ಅಣ್ಣ, ಒಂದ್ 10 ರೂಪಾಯಿ ಪೆಟ್ರೋಲ್ ಇದ್ರ ಹಾಕು.
ಬಾಣ.
ಅಣ್ಣ, ಒಂದ್ 20 ರೂಪಾಯಿ ಇದ್ರ ಕೊಡು.
ರೊಕ್ಕ ನನಗ ಎಲ್ಲಿ ಹೋಗೋ ಮರ.
ಏ ಅಣ್ಣ, ಒಂದ್ 20 ರೂಪಾಯಿ ಪೆಟ್ರೋಲ್ ಹಾಕು.
ಪೆಟ್ರೋಲ್ can ಅದಕ್ಕೆ ತಗೊಂಡ ಬಂದ್ಬಿಟ್ಟೆ ನೀನ.
ಹ್ಮ್.
ಏಪ್ಪ, ಇಲ್ಲಿ ಹೋಗ್ಲೇಪ್ಪ, ಎದಕ್ ಆಡಾಕತ್ತೀರಿ ಬೆಳಿಗ್ಗೆ ಎದ್ಗುಳ್ಗೆ?
ಏ ಅಣ್ಣ, ಹಂಗ್ ಮಾಡಾಕ್ ಹೋಗ್ಬಾರ್ದು. ನಿನ್ ಹೆಂಡತಿ ಮಕ್ಳಿಗ್ ಪುಣ್ಯ ಹತ್ಲಿ ಅಣ್ಣ. ಒಂದ್ 20 ರೂಪಾಯಿ ಪೆಟ್ರೋಲಿಗೆ ಏನಣ್ಣ ಹಾಕಣ.
ನನ್ನ ಹೆಂಡತಿ ಮಕ್ಕಳಲ್ಲೇ, ನನಗೆ ಇನ್ನೂ ಮದುವೆನ ಆಗಿಲ್ಲಲೇ. ಇನ್ನು ಪುಣ್ಯ ಅವ್ರಿಗೆ ಎಲ್ಲಿ ಹತ್ತಬೇಕ?
ನಿನ್ನ ಮಕ ನೋಡ್ದಾಗ ಯೋಚನೆ ಮಾಡಿದೇನ, ನಿನಗ್ ಯಾ ಹೆಣ್ಣು ಕೊಡ್ಬೇಕಂತಂದ. ಒಂದ್ 20 ರೂಪಾಯಿ ಪೆಟ್ರೋಲ್ ಹಾಕಿ ಅಣ್ಣ, ಹಂಗ್ ಮಾಡಾಕ್ ಹೋಗ್ಬೇಡ ಅಣ್ಣ. ನಾಳೆ ಅನುಗುರ್ದೆ ಒಂದ್ ಚಲೋ ಹುಡುಗಿ ಸಿಗ್ಲಿ ಅಣ್ಣ ನಿನಗ ಬೆಳ್ಳನಕ್ಕಿ.
ಏ ಸರಿ ಹೋ ಮರ ಆತ, ನೀ ಯಾಕೆ ಮೈ ಮೇಲೆ ಬೀಳಾಕತ್ತಿ?
ಅಣ್ಣ, ಏ ಅಣ್ಣ, ಹಾಕು ಅಣ್ಣ, ಹಂಗ್ ಮಾಡಾಕ್ ಹೋಗ್ಬೇಡ ಅಣ್ಣ.
ಊರ
ಅಣ್ಣ,
ಲೇ ಸರಿ ಆತಲ್ಲ, ಎಳಗ ಬಾ, ಮುಕ್ಕೊಂಬಿಡು ಬಾ, ದೂರ ಸರ್ ನಿಂದ್ರ. ನನಗ ಇಲ್ಲ ಅಂತ ನಾ ಹೋಗ್ಕೊಳಕತ್ತೀರ, ಚಾ ಕುಡಿಯಾಕ ರೊಕ್ಕಿಲ್ಲ ನನ್ನ ಕಡೆ.
ಏ ಅಣ್ಣ.
ಏ ಅಣ್ಣ, ಹಾಕು ಅಣ್ಣ. ಇವತ್ತು ಗೋವಾಕ್ ಹೊಂಟೇನಿದ್ದ, ಒಂದ್ ಕಂಬ ತಗೊಂಬರ್ತೇನ.
ಏ, ನೀ ಇಲ್ಲಿಂದ ಹೋಗೋದ ವಜ್ಜೆ ಐತಿ, ಗೋವಾಕ್ ಯಾವ ಹೋಗ್ಬೇಕು ನೀನ?
ನಾಳೆ ಏಣ ಹಾಕ್ರೆ ಹಾಕು, ಒಂದ್ 20 ರೂಪಾಯಿ ಪೆಟ್ರೋಲ್. 5 ನಿಮಿಷ ಬಿಟ್ಟು ಬರ್ತೇನಂತ, ಅವಾಗ ನೋಡುವಂತೆ ಅಂತ ಗೋವಾಕ್ ಹೆಂಗ್ ಹೋಕ್ಕೇನ ಅಂತಂದ.
ಹೌದ, ನೋಡು, ಆಮೇಲೆ ಬಂದ್ರ ತೋರಿಸ್ತಿಲ್ಲ.
ಹಾ, 20 ರೂಪಾಯಿ. ಹಾ ಏನ, ಪೆಟ್ರೋಲ್ ಹಾಕು.
ಹಾ, ಪೆಟ್ರೋಲ್.
ಇನ್ನೊಂದಿಟ್ಟು ಐತೇನ ಅದ್ರನ್ಯಾಗ? ತಡಿ ತಡಿ, ಒಂದ್ 10 ನಿಮಿಷ ತಡಿ, ಬಂದ ಬಿಡ್ತಾನಂತ.
ಅಲ್ಲ, ಹೋಗಲೇ ಹೋಗ, ಒಂದ್ ಟ್ರಕ್ ತೊಂಬ, ಬಾಡಿಗೆ ಮಾಡ್ಕೊಂಡು ಹೋಗ್ಬಿಡು ಅಂತ ಅವನ ಆಪ್ಕೊಳ್ಳೆ ಮಗನ. ಮರೆ ತಂಡ್ಯಾಗ ತಲಿ ಬೋಳ್ಸ್ಕೊತೀನಿ, ತಲಿ ತಂಪ ಆಗತ್ತ. ಸೌಕರ್ಯ ಎಷ್ಟದ ಹಾಕ್ಲ್ರಿ?
ಹಾ ಅಣ್ಣ, ಫುಲ್ ಟ್ಯಾಂಕ್ ಮಾಡ.
ಫುಲ್ ಟ್ಯಾಂಕ್
ಹಾ.
ಚಲೋ ಆತ್ ಬಿಡ್ರಿಪ್ಪ. ಅಣ್ಣ, ಕೈಯಾಗ ಕೊಳ್ಳ ಬಂಗಾರ ಬಂಗಾರ ಭಾಳ ಐತಲ್ಲಪ್ಪ, ಏನ್ ಮಾಡ್ತೀರ ಅಂತ ಕೆಲ್ಸ?
ಆಗಳ ಬಂದಿದ್ದೇ ಇಲ್ಲ.
ಆಗಲೇ ಆಗಲೇ ಯಾವಾಗ ಬಂದಿ ಅಣ್ಣ? ನೀ ಬರೋದ ಈಗ ಬಂದಿ?
ಆಗಳೇ ಬಂದಿದ್ದೇ ಇಲ್ಲ ಕ್ಯಾನ್ ತಗೊಂಡ.
ಏ ಕುಂದ್ರು ಅಣ್ಣ, ನನ್ನ ಹುಚ್ಚನ್ ಮಾಡಾಕತ್ತಿ ನೀನ. ಬರೋದ ಈಗ ಬಂದಿ?
ಏನ ಒಂದ್ 20 ರೂಪಾಯಿ ಪೆಟ್ರೋಲ್ ಹಾಕು.
ಅವ ನನ್ನ ಬಾಡ್ಯಾನ ಮಗ 20 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋದಲ್ಲ.
ಹಾ ರೀ.
ಏನ್ ಅಣ್ಣ, ಗೆಟಪ್ ಯಾವ ನಮ್ನಿ ಚೇಂಜ್ ಆಗೈತೆ ಅಲ್ಲಿಂದ.
ಹಂಗಾರ ಅದ ಬಿಸ್ನೆಸ್ ಅದ.
ಏನ್ ಮಾಡ್ತಿ ಅಂತ ಬಿಸ್ನೆಸ್?
ಆಗಳ ಬಂದಿದ್ದೆ ಅಲ್ಲ, ನೋಡಿದಿಲ್ಲ?
ಅಂದ್ರ ಇದು ಹಿಂಗ್ ಮಾಡ್ತಾರಲ್ಲ, ಅದನ್ನ ಮಾಡ್ತೀನಿ ನೀನ?
ನಿನಗಂದೆ ಅಲ್ಲ, 5 ನಿಮಿಷನ್ಯಾಗ ಹೊಳ್ಳ ಬರ್ತೇನೆ. ಹಾ ರೀ, ಬಿಸ್ನೆಸ್ ಅಂತ ತರ್ಬೇಕ.
ಅಲ್ವ ಅಣ್ಣ, ನಾ ಇದ್ರ ತಿಂಗಳಗಟ್ಲೆ ದುಡಿದ್ರು 9,000 ರೂಪಾಯಿ ಪಗಾರ ಕೊಡುದಿಲ್ಲ. ನೀ ಏನು ಇಲ್ಲ, ಡ್ರಾಪ್ ಹೊಡೆದು ಬರ್ತೇನೆ.
ನಿನ್ ಕಡೆ ಗಾಡಿನೂ ಇಲ್ಲ ಅನ್ಸ್ತೈತಿ. ಹೌದಾ?
ಬಂಗಾರ ಸರ, ಬಂಗಾರ ಚೈನ್, ವಾಚ್, ಏನ್ ಅಣ್ಣ ನಿನ್ ಗೆಟಪ್ ಇದೆ.
ಆತ್ ತಗೋ, ನಾ ಹೋಗ್ ಬರ್ತೇನೆ.
ಹಾ.
ಏ, ಇದ್ ತಗೋ, ಇದ ಪೂರ್ತಿ. ಅದನ್ ಚಿಲ್ಲರ್ ನೀನ ಇಟ್ಕೋ.
ಚಿಲ್ಲರ್ ನಾನು ಇಟ್ವಿಲ್ಲ ಅಣ್ಣ.
ಹಾ. ಆ ಬಿಸ್ನೆಸ್ ಇದಕ್ಕ ಅನ್ನೋದ ನನ್ನ.
ಮತ್ ನಾನ್ ನೋಡ್ರಿ ರೊಕ್ಕದು ಕೊಡ್ತಾರಲ್ಲ.
ಏ, ಅಲ್ಲಿ ಗೋವಾನ್ಯಾಗ ಇವತ್ತ ಚಲೋ ಚಲೋ ಮಂದಿ ಬಂದಿರ್ತೈತಿ.
ಹಾ ಹಾ.
ದೊಡ್ಡ ದೊಡ್ಡ ಡಾಲರ್ ಪಾಲರ್ ಇಟ್ಕೊಂಡಿದ್ದವ್ರವ್ರ.
ಹಾ.
ಅಂತ ಮಂದಿ ಬಂದಿರ್ತೈತಿ. ಹತ್ತ ಪಟ್ಟನೆ ಗೋವಾಕ್ ಹೋಗುನಂತ.
ಹತ್ಲೆ ಹಿಂಗದು ಕುಂಡ್ರಲ್ಲ, ಹಿಂಗ್ ಮಾಡ್ಲಲ್ಲ ಹಿಂಗ.
ಹಾ, ಹಂಗ ಹಂಗ ಇರ್ಬೇಕ, ಬಿಸ್ನೆಸ್ ಅದ.
ನಡಿ ಅಣ್ಣ, ನಿನ್ನಂತ ಸಿಗಾಕ ಪುಣ್ಯ ಮಾಡಿದ್ದೆ ನಾನು.
ಎಲ್ಲಾ ಬಿಸ್ನೆಸ್ ಇರ್ತಾವ.